ಗೌರಿ, ನಿಂಗೇನ್ ತಂದೆ ನೋಡಿಲ್ಲಿ.
ಹೈ, ಹೂವ.
ನಾ ಮುಡಿಸ್ಲಾ? ಆ ಕಡೆ ಹೊಳ್ಳ ನೋಡ್ಕೋ ಈಗ.
ಹೂವು ಚೆಲುವೆಲ್ಲ ನಂದೆಂದಿತು, ಹೆಣ್ಣು ಹೂವು ಮುಡಿದು ಚೆಲುವೆ ತಾನೆಂದಿತು.
ಅಯ್ಯಾ, ಕುಣ್ಯಾಕ ಶುರು ಮಾಡ್ದೆ ನೀನು? ಎಷ್ಟರ ಕುಣಿತಿರ್ಬೇಕು ನೀನು ಅಂತ.
ನಂಗ ಕುಣಿಯೋದಂದ್ರ ಭಾಳ ಇಷ್ಟ.
ನಿಮ್ಮ ಮನ್ಯಾಗ ನಿಮ್ಮಪ್ಪ ಅವ್ವ ಮೋಸ ಮಾಡಿ ನನಗ ನಿನ್ನ ನನ್ನ ಕೊಳ್ಳಿ ಕಟ್ಟಿದ್ರು ನೋಡು.
ನನ್ನಂತಕ್ಕಿ ನಿಮ್ಗೆ ಸಿಗ್ಬೇಕಂದ್ರ ನೀವು ಪುಣ್ಯನ ಮಾಡಿರಿ.
ಯವ್ವ, ನಾನು ನಿನ್ನ ಕನ್ಯೆ ನೋಡಾಕ ಏನಾರ ಬಂದಾಗ ನೀ ಹಿಂಗೆ ಕುಣಿಯೋದು ನೋಡಿದ್ರ ನಿಜಾಲು ನಿನ್ನ ಮದ್ವಿನ ಹಾಕಿದ್ದಿಲ್ಲ. ಅಷ್ಟಕ್ಕೊಂದು ಹುಡುಗ್ಯಾರ ಫೋಟೋ ಬಂದಿದ್ದು. ನೀನು ಚಂದದಿ ಅಂತ ಹೇಳಿ ನಿನ್ನ ಆರ್ಸಿದೆ. ಕನ್ಯೆ ನೋಡಕ್ ಬಂದಾಗ ಕಾಲ್ ಮುರ್ಕೊಂಡು ಕುಂತಿದ್ದಿ, ಹಂಗಾಗಿ ಗೊತ್ತಾಗಿಲ್ಲ.
ಇದು ನಾನು ಕಾಲ್ ಮುರ್ಕೊಂಡು ಕುಂತಿದ್ದಿಲ್ಲ.
ಮತ್ತ
ಯಾರ ಕನ್ನ ನೋಡಕ್ ಬಂದ್ರು ನಾನು ಹಿಂಗ ಕುಣಿತಿದ್ದೆ. ಹಂಗಾಗಿ ಯಾರು ಒಪ್ಕೊಳ್ಳವಲ್ರಾಗಿದ್ರು. ಅದಕ್ಕ ನಮ್ಮಣ್ಣ ನೀವು ಬರ್ತೀರಿ ಅಂತ ಗೊತ್ತಾದ ಕೂಡಲೇ ಕಾಲಿಗೆ ಒಂದು ಹೊಡೆದು ಅಡ್ಡಾಡಕ್ ಬರ್ಲಾರ್ದಂಗ ಮಾಡಿ ಬ್ಯಾಂಡೇಜ್ ಸುತ್ತಿ ಕುಂದ್ರಸಿದ್ದ.
ಓ, ಈಗ ನನಗೆ ಗೊತ್ತಾತ್ ನೋಡು, ಯಾಕೆ ಮದ್ವಿಗೆ ಅಷ್ಟು ಅರ್ಜೆಂಟ್ ಮಾಡಕತ್ತಾರ ಅಂತ ನಾನು ಚಿಂತೆ ಮಾಡಕತ್ತಿದ್ದೆ. ನೋಡಿದ್ರ ಹಕೀಕತ್ ಇಲ್ಲ ಐತಿ. ಹಗ್ಲೆಲ್ಲ ನಿನ್ ಕಾಲಿಗೆ ಹೊಡ್ಯಾಕಾಗಂಗಿಲ್ಲ, ಮತ್ತ ತಡ ಮಾಡಿದ್ರ ನೆಲೆ ಮದ್ವಿ ಟೈಮ್ನ್ಯಾಗ ಕುಣಿತಿ ಅಂತ ಹೇಳಿ ಬಡ ಬಡನ ಮದ್ವಿ ಮಾಡಿ ಮುಗಿಸ್ಬಿಟ್ರು ನೋಡು.
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ.
ಗೌರವ, ನಿನ್ ಹಾಡು ಕುಣಿತ ಸಾಕ್ ಮಾಡಿನ, ನಂಗೆ ಕೆಲ್ಸ ಐತ್, ನಾ ಬರ್ತೇನೆ.
ಹೋದೆಯ ದೂರ ಓ ಜೊತೆಗಾರ, ಜೊತೆ ಸೇರಲು ಬಳಿ ಬಂದಾಗ.
ಸಾಕಿನ್ನ ಮಾತಾಡ್ಬೇಡ ನಿನ್ನ ಜೊತೆಗ. ನಾನಾಗಿನ್ನ ಬಂದು ಮಾತಾಡೋ ತನಕ ನೀ ಮಾತಾಡಂಗಿಲ್ಲ ನೋಡು. ಹೋಗ, ಬಡ ಬಡ ನಾಷ್ಟ ತಗೊಂಬಾ, ಒಳಗ್ ಕುಂತಿರ್ತೇನೆ.
ಗೌರಿ, ಅತ್ತಿನ ಇಲ್ಲದೇನ್ರಿ ಪಡ್ಸಾಲ್ಯಾಗ? ಇಲ್ಲದೇನ್ವಾ? ಹ್ಞೂನ್ರಿ. ಅಂದಂಗ ನಿನ್ ಗಂಡ ಎಲ್ಲೋಗನ? ಅವರು ಒಳಗಿರ್ತೇನಿ, ನಾಷ್ಟ ತಗೊಂಬ ಅಂದರ್ರಿ. ಹೌದಾ, ನಾಷ್ಟ ತಗೊಂಡ್ ಹೋಗಿ ಕೊಟ್ ಬಾ. ಹಂಗ ಅವನಿಗ ಅದ್ ಮಳಿಗ ಮ್ಯಾಲೆ ಹಂಚು ಒಂದಿಟ್ಟು ಸರ್ದಾಡ್ದಂಗ ಆಗೇತವ, ಅದನ್ನೊಂಚೂರು ಸರಿ ಮಾಡಂತ ಹೇಳ. ಆತ್ರಿ ಅತ್ತಿ, ಮರಿಬೇಡ ಹಂಗಾರ. ಮತ್ತೊಮ್ಮೆ ಜೋರ್ ಮಳಿ ಬಂತಂದ್ರ ಮನಿ ಒಳಗೆಲ್ಲ ನೀರ್ ನೋಡು. ಹ್ಞೂನ್ರಿ. ಅವ್ರಾಗಿನ ಬಂದು ಮಾತಾಡ್ಸೋ ತನಕ ನಾನು ಅವ್ರ ಹತ್ರ ಮಾತಾಡಬಾರ್ದಂತ. ಈಗ ನಾ ಹೋಗಿ ಹೆಂಗ್ ಹೇಳಿ ಹಂಚ್ ಹಾಳಾಗಿದ್ದು? ಹಾ, ನಾನ ಹೋಗಿ ಹಂಚ್ ಸರಿ ಮಾಡ್ತೇನೆ. ಅಲ್ಲಿ ಹತ್ತಿ ಹೋಗಿ ನೋಡಿ ಆಮೇಲೆ ಹಂಚ್ ಸರಿ ಮಾಡಿ ಬರ್ತೇನೆ. ಈ ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ ಹೆಣ್ಣು, ಗುಲಾಮಳಿವಳಲ್ಲ, ಸಲಾಮು ಹೊಡೆಯಲ್ಲ.
ಎಷ್ಟೊತ್ತಾತಿಕ್ಕೀಗ ನಾಷ್ಟ ತಗೊಂಬಂದು ಕೊಡು ಅಂತ ಹೇಳಿ ಇನ್ನೂ ಬಂದಿಲ್ಲ. ಗೌರಿ, ಏ ಗೌರಿ.
ಯಾಕ್ಲಾ ಹಂಗ್ ಕೂಗಾಕತ್ತಿದ್ದಿ?
ಯವ್ವ, ಗೌರಿ ನೋಡ್ದೇನ?
ಅಕ್ಕಿ ನೀನ್ ಅಂತಲ್ ಬರ್ಲಿಲ್ಲ?
ಯವ್ವ, ಆಕಿಗೆ ನಾಷ್ಟ ತಗೊಂಬ ಅಂತ ಹೇಳಿ ಕಳಿಸಿದ್ದೆ, ಇಷ್ಟೊತ್ತಾದ್ರೂ ಇನ್ನೂ ಬರ್ಲಿಲ್ಲ.
ಹೊರಗಿದ್ಲಕ್ಕಿ ನೀನ ನಾಷ್ಟ ಕೇಳಿದಂತ ತಗೊಂಡೋಗ್ ಕೊಡ್ಬೇಕ್ರಿ ಅತ್ತಿ ಅನ್ನಕತ್ತಿದ್ಲ. ಹಂಗ ನಾಷ್ಟ ಕೊಡಾಕ್ ಹೋದಾಗ ನಿನ್ ಗಂಡಗ ಮ್ಯಾಲದ ಹಂಚ್ ಸ್ವಲ್ಪ ಸರ್ದಾಡೈತಿ, ಮಳಿ ಬಂದ್ರ ಇಷ್ಟು ನೀರ್ ಮನಿ ಒಳಗ ಬರ್ತಾವ, ಒಂಚೂರ್ ಸರಿ ಮಾಡಂತ ಹೇಳ ಅಂತ ಹೇಳಿ ಕಳ್ಸಿದ್ದೆ. ಬಂದಿಲ್ಲಕ್ಕಿ, ನಿಂಗೆ ಹೇಳಕಿಲ್ಲ?
ಇಲ್ ಬೇ.
ಮತ್ತೆಲ್ಲಿ ಹೋಗಿರ್ಬೇಕಿ ಹುಡುಗಿ?
ಓ, ನಂಗೆ ಈಗ ಗೊತ್ತಾತ್ ಬೇ. ಮಾತ್ ಮಾತಿಗ ಹಾಡು ಹೇಳೋದು ಕುಣಿಯೋದು ಮಾಡಾಕತ್ತಿದ್ಲಲ್ಲ, ಹಂಗಾಗಿ ನಾನಾಗಿನ ಆಕಿನ ಹಂತಲ್ಲಿ ಹೋಗಿ ಮಾತಾಡೋ ತನಕ ನೀ ಮಾತಾಡ್ಸ್ಬೇಡ ಅಂತ ಹೇಳಿದ್ದೆ ಆಕಿಗ. ಅದಕ್ಕಾಕಿ ನೀ ಹೇಳಿದ್ದನ್ನ ನನ್ನ ಹತ್ರ ಹೆಂಗೆ ಹೇಳೋದು ಅಂತ ಹೇಳಿ ತಾನ ಹೋಗಿದ್ದಾಳ ಏನವ.
ಹೌದ್ಲಾ, ಇದ್ರು ಇರ್ಬೋದು. ಮತ್ತೆಲ್ಲ ಹಂಚಿನ ಮೇಲೆ ಕುಣಿತ ಶುರು ಮಾಡ್ಯಾಳ ಏನಪ್ಪ. ನಡಿಲಾ, ದೊಡ್ಡ ದೊಡ್ಡ ಹೋಗಿ ನೋಡ್ಕೊಂಬರ್ನ, ಮತ್ ಬಿದ್ದ ಕಾಲ್ಗಿಲ್ ಮುರ್ಕೊಂಡಾಳ.
ಅಯ್ಯೋ ದೇವ್ರೇ,
ನೋಡಲ್ ನಿನ್ ಹೆಂಡತಿ. ಈ ಶತಮಾನದ ಸ್ವಾಭಿಮಾನದ ಹೆಣ್ಣು.
ಅಯ್ಯ ದೇವ್ರೇ, ಎಂತ ಹಣೆ ಬರಪ್ಪ ಇದ್ ನಂದು. ಮಾತೆತ್ತಿದ್ರೆ ಹಾಡು ಹೇಳ್ತಾಳ ಕುಣಿತಾಳ ನೋಡು.
ಏ ಗೌರಿ, ಏನ್ರಿ ಅತ್ತಿ ಕೆಳಗಿಳಿ ಬಿದ್ಗಿದ್ದಿ? ಏ ಆತ್ರತ್ತಿ, ಒಂದೀಟ ಸರ್ದೈತ್ರಿ ಇದ್ದ ಸರಿ ಮಾಡಾಕತ್ತೇನಿ.
ಕೆಳಗಿಳಿತಿ ಏನಂತಿ ನೀನ?
ಹಾ ಆತ್ ಆತಿಲ್ಲಿನ ಕೆಳಗಿಳದ್ ಬಾ. ಇಲ್ಲ, ನಾನು ಕುಣಿಬೇಕು.
ಅದೊಂದ್ ಮಾತ್ರ ಹಂಚಿನ ಮೇಲೆ ಮಾಡ್ಬೇಡವಾ, ಒಂದ್ ಸರಿ ಮಾಡಕ್ ಹೋಗಿ ಉಳ್ದಿದ್ದೆಲ್ಲ ಮುರಿದ್ಗಿದ್ದಿ.
ಸುಮ್ಮನೆ ಸುಮ್ಮನೆ ಇದ್ದರೂ ಸುಮ್ಮನೆ ಪ್ರಾಣ ತಿಂತಾನೆ.
ಲೇ ಬಿದ್ಗಿದ್ದಿ ಕೆಳಗಿಳಿಲೇ.
ಯಪ್ಪ, ಏನ್ ಹುಚ್ಕೋಡಿ ಸವಾಸ ಆತಪ್ಪ. ಎಲ್ಲರ ಬಿದ್ಗಿದ್ರಿ ಏನ್ ಮಾಡ್ಬೇಕಲ್ಲ ಈಕಿನ್ನ? ನೀನ ಮ್ಯಾಲ್ ಹತ್ತಿ ಕರ್ಕೊಂಬರ್ಲ ಆಕಿನ್ ಕೆಳಗ.
ಅಯ್ಯ ಅಯ್ಯ ಅಯ್ಯ, ಎಂತ ಹೆಂಡತಿ ಸಿಕ್ಲಪ್ಪ ನನಗ್ ದೇವ್ರೇ. ಏ ಗೌರಿ, ಎದ್ದಳ ಮ್ಯಾಲೆ.
ರೀ ರೀ ನೀವು ಬರ್ರಿ, ಇಬ್ರು ಇಲ್ಲೇ ಡುಯೆಟ್ ಹಾಡೋಣ.
ಅಲ್ಲಿ ಬಂದ್ರ ಡುಯೇಟ್ ಅಲ್ಲ, ನಾಲ್ಕು ಏಟ್ ಬೀಳ್ತಾವ್.
ಯಾರೇನೇ ಅಂದರು ನೀ ನನ್ನ ಕೊಂದರು, ನಾ ಕುಣಿಯೋದ್ ಮಾತ್ರ ಬಿಡಲಾರೆ.
ನೀನ್ ಹಿಂಗೆ ಮಾಡಿದ್ರೆ ನೀನು ಒದ್ದು ಹೊರಗೆ ಹಾಕ್ತೀನಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಗೌರಿ, ಸಾಕ್ ಮಾಡುವ ಇನ್ನ. ನಡಿ ಕೆಳಗಿಳಿ ನಡಿ. ಹಂಚಿನ ಮೇಲೆ ಹಂಗೆಲ್ಲ ಕುಣಿಬಾರ್ದು ನಡಿವಾ. ಬಿದ್ಗಿದ್ರೆ ನೋಡು ಕೈಕಾಲ ಮುರಿತಾವ್.
ಇಬ್ರು ಏನ್ ಅಲ್ಲೇ ಕುಣ್ಕೋತ್ ನಿಂತ್ ಬಿಟ್ಟಿರಲ್ಲ, ಕೆಳಗಿಳದ್ ಬರ್ತೀರಾ ಹೆಂಗ?
ಬಂದೀವ್ ಬೇ, ನಡಿಯ ಕೆಳಗಿಳಿ, ನಂಗೆ ಆಫೀಸಿಗೆ ಲೇಟ್ ಆಗೈತಿ. ಯವ್ವ ಮಾತಾಯಿ, ನಿಂದ ಏನೇನು ಅವತಾರ ನೋಡ್ಬೇಕ ದಿನಾಲು. ನಡಿ ಒಳಗೋಗಿ ನಾಷ್ಟ ಹಾಕೊಂಬೋಗ್, ಈಗಾರ ತಂದ್ಕೊಡ್ತೀಯೇನಂತಿ?
ನೀವ ಅಲ್ಲ ಹೇಳಿದ್ದ, ನೀವಾಗಿನ ಬಂದ್ ಮಾತಾಡ್ಸೋ ತನಕ ನನಗ್ ಮಾತಾಡ್ಬೇಡ ಅಂತ ಹೇಳಿ. ಅದಕ್ಕ ಅತ್ತೆರು ಹಂಚ್ ಸರಿ ಮಾಡಂತ ಹೇಳು ಅಂತ ಅಂದ್ರು. ನೀವು ಹೇಳಿದ್ರಲ್ಲ ಮಾತಾಡ್ಬೇಡ ಅಂತ ಹೇಳಿ, ಅದಕ್ಕ ನಾನು ಹೋದೆ ಮಾಡಾಕ. ನಂದೇನಾರ ತಪ್ಪೈತೇನ್ರಿ ಅತ್ತಿ? ಏ ಇಲ್ ಬಿಡುವ, ಹೋಗ್ವಾ, ಅವ್ನ್ ನಾಷ್ಟ ಹಾಕೊಂಬಂದು ಕೊಡು. ಸರಿ ರೀ. <laughs> ಎಂತ ಅಂತಿಲ್ಲ ನಿನಗ? ನಾವತ್ ಹೇಳಿದ್ನಿಲ್ಲ ಬ್ಯಾಡ್ಲ ಈಕಿ, ಬೇರೆ ಯಾರು ನೋಡ್ಲೆ ಅಂದ್ರ ಇಲ್ಲ ಈಕಿನ್ನ ಮಾಡ್ಕೋತ ನಾ ಮಾಡ್ಕೊಡ್ರಿ, ಈಕಿನ್ನ ಬೇಕ್ನ ಈಕಿನ್ನ ಮಾಡ್ಕೊಳ್ಳೋದಂದಿ ನೋಡಿಗ ಅನುಭವ್ಸ.
ಆದ್ರೂ ಬೇ ಭಾಳ ಒಳ್ಳೆ ಕೆದಾಳ್ ಬಿಡ್ಬೆ. ಪುಟ್ ಅನ್ನೋದು ಗೊತ್ತಿಲ್ಲ ಅದಕ್ಕೆ. ಸಿಕ್ ಸಿಕ್ಕಲ್ ಕುಣಿತಾಳ, ಹಾಡ್ ಹೇಳ್ತಾಳ ಅನ್ನೋದೊಂದು ಬಿಟ್ರ ಕೆಲಸದಾಗಾತು ಎಲ್ಲಾದ್ರಾಗಾತು ಭಾಳ ಸಮಾಧಾನ ಅದಾಳ.
ಹೌದು, ನೀ ಹೇಳೋದು ಕರೆ ನೋಡ್ಲಾ, ಭಾಳ ಒಳ್ಳೆ ಹುಡುಗಿ. ಆದ್ರೆ ಏನ್ ಮಾಡೋದು, ಈ ಕುಣಿಯೋದು ಒಂದ ಅಲ್ಲಿ ನೋಡೋದ್ರದ್ದು.
ಹೆಂಗಾರ ಮಾಡಿ ಆಕಿ ಕುಣಿಯ ಚಟ ಬಿಡಿಸ್ಬೇಕು ನೋಡ್ಬೇ ಯವ್ವ.
ಏ ಏನಿಲ್ಲ, ಕೈಯಾಗ ಒಂದ್ ಕೂಸ್ ಕೊಡ ಆದಷ್ಟು ಜಲ್ದಿ, ತಾನ ಎಲ್ಲ ಮರೆತ ಸರಿ ಹಾಕಾಳ.